ಎಲ್ಲರಿಗೂ ನಮಸ್ಕಾರ. Microfinance ಇವತ್ತು ಈ ವಿಡಿಯೋದಲ್ಲಿ Microfinance ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿನ ತಿಳ್ಕೊಳ್ಳೋಣ. ನೀವೆಲ್ಲರೂ ಇತ್ತೀಚೆಗೆ ಎಲ್ಲ ಕಡೆ ಸೋಷಿಯಲ್ ಮೀಡಿಯಾ ಇರ್ಬೋದು, ಟಿ ವಿ ಇರ್ಬೋದು, ನ್ಯೂಸ್ ಇರ್ಬೋದು ನೋಡ್ತಾನೆ ಇದ್ದೀರಾ. ಮೈಕ್ರೋ ಫೈನಾನ್ಸಿಂದ ದೌರ್ಜನ್ಯ ಆಯಿತು, ತೊಂದರೆ ಆಯಿತು, ನಮಗೆ ಬೈತಾ ಇದ್ದಾರೆ ಅಂತ ಅಷ್ಟೊಂದು ನ್ಯೂಸ್ಗಳು ಬರ್ತಾ ಇದೆ. ನೀವು ಕೂಡ ನೋಡಿರ್ತೀರಾ. ಇವತ್ತು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ Microfinance ಹೆಂಗ್ ನಡೆಯುತ್ತೆ, ಯಾವ ಯಾವ ನೀತಿ ನಿಯಮಗಳು ನಾವು ಫಾಲೋ ಮಾಡ್ತೀವಿ ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳ್ಕೊಳ್ಳೋಣ. ನಮ್ಮ ಜೊತೆಗೆ ಒಬ್ರು ಸರ್ ಇದ್ದಾರೆ, ಅವರು Microfinance ಬಗ್ಗೆ ತಿಳಿಸಿ ಕೊಡ್ತಾರೆ. ಅವ್ರನ್ನ welcome ಮಾಡ್ತಾ ಇವಾಗ ವಿಡಿಯೋನ ಶುರು ಮಾಡೋಣ. ಎಲ್ಲೂ ಕೂಡ ಸ್ಕಿಪ್ ಮಾಡಕ್ ಹೋಗ್ಬೇಡಿ, ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ನ ತಿಳ್ಕೊಳ್ಳೋಣ.
ಧನ್ಯವಾದಗಳು ಮೇಡಮ್.
Microfinance ಸಂಸ್ಥೆ ಕರ್ನಾಟಕದ ಬಡ ಜನರಿಗೆ ಹಾನಿ ಮಾಡ್ತಿದೆ ಅಂತ ನಿಮ್ಗೇನಾದ್ರೂ ಅನಿಸ್ತಿದ್ಯಾ ಸರ್?
ಮೇಡಮ್, ನಾವು ಮುಂಚಿತವಾಗಿ Microfinance ಕರ್ನಾಟಕದ ಬಡ ಜನರಿಗಾಗಿರ್ಬೋದು, ಭಾರತದ ಬಡ ಜನರಿಗಾಗಿರ್ಬೋದು ಹಾನಿ ಮಾಡ್ತಾ ಇದೆಯಾ ಇಲ್ವಾ ಅನ್ನುವಂಥ ವಿಷಯದ ಬಗ್ಗೆ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಮೈಕ್ರೋ ಫೈನಾನ್ಸಿನ ನೀತಿ ನಿಯಮಗಳೇನು ಅಂತ ನಾವು ತಿಳ್ಕೊತಾ ಹೋಗೋಣ.
ಖಂಡಿತ ಸರ್.
ಭಾರತೀಯ ರಿಸರ್ವ್ ಬ್ಯಾಂಕ್ ಏನಂತ ಹೇಳುತ್ತೆ ಅಂದ್ರೆ ಆರ್ ಬಿ ಐ ಮೂರು ಲಕ್ಷದ ಒಳಗಿರುವಂತಹ ಆದಾಯ, ಅಂದ್ರೆ ಒಂದು ವ್ಯಕ್ತಿಯ ಕುಟುಂಬ ಮೂರು ಲಕ್ಷದ ಒಳಗಿರಬೇಕು, ಅಂತಹ ಕುಟುಂಬಗಳಿಗೆ ಸಾಲವನ್ನ, ಕಿರು ಸಾಲವನ್ನ ಪಡೆಯುವಂತಹ ಒಂದು ಅವಕಾಶ ಸಿಗುತ್ತೆ.
ಹ್ಮ್ ಹ್ಮ್ ಓಕೆ, ಹಾಗಿದ್ರೆ ಕಿರು ಸಾಲ ಅಂದ್ರೆ ಏನು ಸರ್? ಹ್ಮ್
ಆದಾಯ ಉತ್ಪನ್ನ ಚಟುವಟಿಕೆಗೆ ಸಾಲವನ್ನ ಪಡಿತಾರೆ ಗ್ರಾಹಕರು, ಅದು ಕಿರು ಸಾಲ ಆಗಿರುತ್ತೆ.
ಹ್ಮ್ ಹ್ಮ್ ಓಕೆ.
ಅಂದ್ರೆ ಒಂದು ಐವತ್ತರಿಂದ ಒಂದು ಲಕ್ಷದ ಒಳಗಿರುವಂತಹ ಸಾಲಗಳಿರುತ್ತಲ್ಲ, ಅದನ್ನು ನಾವು ಕಿರು ಸಾಲಗಳು ಅಂತ ಕರಿತೀವಿ.
ಹ್ಮ್ ಹ್ಮ್ ಹ್ಮ್
ಯಾಕೆ ಈ ಕಿರು ಸಾಲಗಳನ್ನ ಪಡಿತಾರೆ? ಕಿರು ಸಾಲಗಳಿಂದ ಅವರ ಒಂದು ಜೀವನೋಪಾಯದ ಕೌಶಲ್ಯಗಳನ್ನ ವೃದ್ಧಿಸ್ಕೊಳ್ಳಿಕ್ಕೆ.
ಕಡು ಬಡವರಿಗೆ ನಾವು ಕಡಿಮೆ ಹಣನ ಕೊಟ್ಟು ಅವ್ರ ಜೀವನನ ಇನ್ನೂ ರೂಪಿಸ್ಕೊಳ್ಳೋದಕ್ಕೆ ನೀವು ಸಹಾಯ ಮಾಡ್ತಾ ಇದ್ದೀರಾ.
ಹೌದು ಹೌದು, ಅಂದ್ರೆ ಮೈಕ್ರೋ ಫೈನಾನ್ಸಿನ ಮೂಲಕ ಯಾವುದೇ ಅಡಮಾನಗಳನ್ನ ನಾವಿಲ್ಲಿ ಇರಿಸ್ಕೊಳ್ಳೋದಿಲ್ಲ.
ಹ್ಮ್ ಯಾವುದೇ ಥರ ಡಾಕ್ಯುಮೆಂಟ್ಸ್ನ ತಗೊಂಡು ನೀವು ಲೋನ್ನ ಕೊಡಲ್ಲ.
ಹೌದು, ಹಾಗಾಗಿ ಗ್ರಾಹಕರಿಗೆ ಸುಲಭ ರೀತಿಯಲ್ಲಿ ಏನಾಗುತ್ತೆ, ಸಾಲದ ಸೌಲಭ್ಯ ದೊರೀತಾ ಹೋಗುತ್ತೆ.
ಹ್ಮ್ ಹ್ಮ್ ಸರ್, ಹಾಗಿದ್ರೆ ಈಗ ಬರ್ತಾರ ನ್ಯೂಸ್ ನೋಡ್ತಾ ಇದ್ರೆ Microfinance ಸಂಸ್ಥೆಗಳಿಂದ ಕಸ್ಟಮರ್ಗೆ ಅಂದ್ರೆ ಹೆಣ್ಮಕ್ಳಿಗೆ, ಜನರಿಗೆ ಶೋಷಣೆ ಏನಾದರೂ ಆಗ್ತಾ ಇದೆಯಾ ಸರ್?
ಸಾಮಾನ್ಯವಾಗಿ ಈ ಥರದ ಸಂದರ್ಭಗಳಲ್ಲಿ ಗ್ರಾಹಕರ ಮನಸ್ಥಿತಿ ಬೇರೆ ರೀತಿಯಾದಂಥ ಆಲೋಚನೆಗೆ ಒಳಪಟ್ಟಿರುತ್ತೆ.
ಹ್ಮ್ ಹ್ಮ್
ಕಾರಣ ಅಂದರೆ ಗ್ರಾಹಕರು ಒತ್ತಡಕ್ಕೆ ಸಿಲುಕಿರ್ತಾರೆ. ಹಲವಾರು ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ನಿಂದ ಸಾಲವನ್ನು ಪಡೆದಿರ್ತಾರೆ.
ಓಕೆ.
ಸಾಲದ ಮರುಪಾವತಿಯನ್ನು ಅವರಿಗೆ ಮಾಡಲಿಕ್ಕೆ ಸಾಧ್ಯ ಆಗಿರೋದಿಲ್ಲ. ಆ ಕಾರಣದಿಂದ ಏನಾಗ್ತಾ ಇರುತ್ತೆ, ಅವರಿಗೆ ಈ ಒತ್ತಡದಿಂದ ಮೈಕ್ರೋ ಫೈನಾನ್ಸ್ ಕಿರುಕುಳ ನೀಡ್ತಾ ಇದೆ.
ಹ್ಮ್ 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 ಹ್ಮ್
ಮೈಕ್ರೋ ಫೈನಾನ್ಸಿನ ಮೂಲಕ ಗ್ರಾಹಕರಿಗೆ ನಾವು ಯಾವುದೇ ಅವಾಚ್ಯ ಶಬ್ದಗಳಿಂದ ಬೈಯೋದಿಲ್ಲ, ನಿಂದನೆ ಮಾಡೋದಿಲ್ಲ, ಅವರ ಶೋಷಣೆಯನ್ನ ಮಾಡೋದಿಲ್ಲ.
ಹ್ಮ್ ಹಾಗಿದ್ರೆ ಸರ್, ಇವಾಗ ನ್ಯೂಸ್ನ ನೋಡ್ತಾ ಇದ್ದೀರಾ, ಆರು ಗಂಟೆ ಮೇಲೆ ಬರ್ತಾರೆ, ಹತ್ತು ಗಂಟೆಗೆ ಬರ್ತಾರೆ, ಇದೆಲ್ಲ ನಿಜಾನಾ ಸರ್ ಅಥವಾ ಎಷ್ಟು ಮಟ್ಟಿಗೆ ಸುಳ್ಳು?
ನಮಗೇನು ಆರ್ ಬಿ I guideline ನೀಡಿದೆ, ಆರ್ ಬಿ I ಏನು ನಮ್ ನಮಗೆ ನೀತಿ ನಿಯಮಗಳನ್ನು ನೀಡಿದೆ, ಅದ್ರ ಪ್ರಕಾರ ನಾವೇನು ಮಾಡ್ತೀವಿ, ಗ್ರಾಹಕರನ್ನ ಭೇಟಿ ಮಾಡ್ತೇವೆ.
ಅಂದ್ರೆ ನೀವ್ ಹೇಳೋ ಪ್ರಕಾರ ಒಂದೇ ಸಂಸ್ಥೆ ಅಂತಲ್ಲ, ಕಸ್ಟಮರ್ಗಳು ಮೂರ್ನಾಲ್ಕು ಸಂಸ್ಥೆಯಲ್ಲಿ ಲೋನ್ನ ತಗೊಂಡಿರ್ತಾರೆ, ಎಲ್ಲವನ್ನು ಒಟ್ಟಿಗೆ ಕಟ್ಟಕ್ ಆಗದೆ ಸಮಸ್ಯೆಯಲ್ಲಿ ಸಿಲುಕಿ ನಂತರ ಇದು ದೊಡ್ಡ ಸಮಸ್ಯೆ ಅಂತ ಇವಾಗ ತೋರಿಸ್ಕೋತಾ ಇದಾರೆ ಅಂತ ಅನ್ಸತ್ತೆ.
ಹೌದು ಮೇಡಮ್, ಗ್ರಾಹಕರು ಏನು ಏನು ಮಾಡ್ತಾರೆ ಅಂತಂದ್ರೆ ತಮ್ಮ ಆದಾಯಕ್ಕೆ ಮೀರಿದಂಥ ಸಾಲವನ್ನು ಅವರು ತಗೊಂಡಿದ್ದಾರೆ. ಅಂದ್ರೆ ಒಂದು ಮೂವತ್ತು ಸಾವಿರ ಅವರು ದುಡಿತಾ ಇದ್ದಾರೆ ಆದಾಯ ಅಂತಂದ್ರೆ, ಅವರು ಸಾಲ ಮಾಡಿರುವಂತಹ ಕಂತನ್ನು ಕಟ್ಟುವಂಥ ಒಂದು ಅಮೌಂಟ್ ಬಂದು ಅದಕ್ಕಿಂತ ಅಧಿಕವಾಗಿದೆ.
Microfinance ಸಂಸ್ಥೆಗಳು ಯಾವ್ದ್ರ ಅಡಿಯಲ್ಲಿ ನೋಂದಣಿ ಆಗಿರುತ್ತೆ ಸರ್?
ತುಂಬ ಮುಖ್ಯವಾದ ಪ್ರಶ್ನೆನೇ ಕೇಳಿದ್ರಿ.
ಹ್ಮ್
ಜನರಿಗೆ ಇದ್ರ ಬಗ್ಗೆ ಅರಿವಿರುವುದಿಲ್ಲ. ನಮ್ಮ ಭಾರತೀಯ ರಿಸರ್ವ್ ಬ್ಯಾಂಕ್ ಅಂದರೆ ಆರ್ ಬಿ ಐ ವತಿಯಿಂದ ನಾವು ನೋಂದಣಿಯಾಗಿರ್ತೇವೆ. Micro finance are nothing but N B F C ಅಂತ ಕರಿತೀವಿ, ನಾನ್ ಬ್ಯಾಂಕಿಂಗ್ ಫೈನಾನ್ಷಿಯಲ್ ಕಂಪನಿ ಅಂತ. ಬ್ಯಾಂಕೇತರ ಸಂಸ್ಥೆಯಾಗಿ ನಾವು ಬ್ಯಾಂಕಿನ ಸೌಲಭ್ಯಗಳನ್ನು ಗ್ರಾಹಕರಿಗೆ ತಲುಪಿಸುವಂತಹ ಕೆಲಸವನ್ನು ಮೈಕ್ರೋ ಫೈನಾನ್ಸಿನ ಮೂಲಕ ಮಾಡ್ತೇವೆ.
Okay.
N B F C ಮತ್ತು ಮೈಕ್ರೋ ಫೈನಾನ್ಸ್ ಏನಾಗ್ತದೆ, ಸೆಕ್ಷನ್ ಎಂಟರ ಅಡಿಯಲ್ಲಿ ರಚನೆ ಆಗಿದೆ. ಹಾಗಾಗಿ ಸೊಸೈಟಿ ಮತ್ತು ಟ್ರಸ್ಟ್ ಅಡಿಯಲ್ಲೂ ಕೂಡ ನಾವು ಕೆಲಸವನ್ನು ಮಾಡ್ತೇವೆ.
ಹ್ಮ್ ಹ್ಮ್
ಹಾಗಾಗಿ ಸಣ್ಣ ಆರ್ಥಿಕ ಬ್ಯಾಂಕ್ಗಳು ಸೇರಿದಂತೆ ವಾಣಿಜ್ಯ ಬ್ಯಾಂಕ್ಗಳಾಗಿರ್ಬೋದು ಸಹ ಕಿರು ಸಾಲ ಸೇವೆಯನ್ನು ಕೂಡ ನೀಡ್ತವೆ. ಈ ಎಲ್ಲ ಸಂಸ್ಥೆಗಳು ಕೂಡ ಆ ಆರ್ ಬಿ ಐನ ಅಡಿಯಲ್ಲಿ ಏನಾಗಿರುತ್ತೆ, ನಿಯಂತ್ರಣಕ್ಕೆ ಒಳಪಟ್ಟಿರುತ್ತೆ. ಆರ್ ಬಿ ಐ ನಮಗೆ ಸೂಚನೆಯನ್ನು ನೀಡುತ್ತೆ, ಮೈಕ್ರೋ ಫೈನಾನ್ಸು ಆರ್ಥಿಕ ಸಂಸ್ಥೆಗಳು.
ಹ್ಮ್ ಹ್ಮ್
ಹಾಗಾಗಿ ವ್ಯವಹಾರದ ನಿಯಮಗಳನ್ನು ಪಾಲನೆ ಮಾಡಬೇಕಾಗತ್ತೆ. ಈ ವ್ಯವಹಾರದ ನಿಯಮಗಳನ್ನು ಪಾಲನೆ ಮಾಡಬೇಕು ಅಂತಂದ್ರೆ ನಮ್ಮ ದೇಶದ ಮಟ್ಟದಲ್ಲಿ ಒಂದು ಸಾಧನ್ ಸಂಸ್ಥೆಯನ್ನ ನಾವು ರಚನೆಯನ್ನ ಮಾಡ್ಕೊಂಡಿದ್ದೀವಿ.
ಓಕೆ. ಹ್ಮ್
ಸಾಧನ್ ಅಂತಂದ್ರೆ it's a self regulatory organisation, ಅಂದ್ರೆ ಸ್ವಯಂ ನಿಯಂತ್ರಿತ ಸಂಸ್ಥೆಯಾಗಿದೆ.
ಓಕೆ.
ನಾವು ಕರ್ನಾಟಕದಲ್ಲೂ ಕೂಡ ಒಂದು ಆಕ್ಮಿ ಅನ್ನೋ ಒಂದು ಸಂಸ್ಥೆಯನ್ನ ರಚನೆಯನ್ನ ಮಾಡ್ಕೊಂಡಿದ್ದೀವಿ. ಆಕ್ಮಿ ಅಂತಂದ್ರೆ Association of Karnataka Micro Finance Institution ಅಂತ.
ಹ್ಮ್ ಓಕೆ.
ಈ ಎರಡರ ಸಹಯೋಗದಲ್ಲಿ ನಾವು ಗ್ರಾಹಕರ ಕುಂದುಕೊರತೆಗಳಾಗಿರ್ಬೋದು, ಸಮಯೋಚಿತವಾದಂತಹ ಪರಿಹಾರಗಳನ್ನು ನೀಡಲು ನಾವು ಇದನ್ನ ಸ್ಥಾಪನೆಯನ್ನ ಮಾಡ್ಕೊಂಡಿದ್ದೇವೆ.
ಓಕೆ.
ಈ ಒಂದು ಸಂಸ್ಥೆಗಳ ಮೂಲಕ ಗ್ರಾಹಕರಿಗೆ ಉಪಯೋಗ ಆಗೋ ರೀತಿ ನಾವೇನ್ ಮಾಡ್ತಾ ಇದ್ದೀವಿ, ನೀತಿ ನಿಯಮಗಳನ್ನು ಅಂದ್ರೆ ಕೋಡ್ ಆಫ್ ಕಂಡಕ್ಟ್ ಅನ್ನ ರೂಪಿಸ್ಕೊಂಡಿದ್ದೀವಿ. ಅದೇ ರೀತಿ ಅದನ್ನ ಪಾಲನೆಯನ್ನ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ನೀವು ಇಷ್ಟು ಮಾಹಿತಿನ Microfinance ಬಗ್ಗೆ ತಿಳಿಸಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದಗಳು ಮೇಡಮ್.
ನಮ್ಮ ಚಾನಲಲ್ಲಿ ನಿಮಗೆ ಹಲವಾರು ಇದೇ ಥರದ Microfinance ಸಂಬಂಧಪಟ್ಟ ಹಾಗೆ ಹಣಕಾಸಿನ ವಿಚಾರದ ಬಗ್ಗೆ ಮಾಹಿತಿ ಸಿಗತ್ತೆ.
ಮುಂಬರುವಂತಹ ವಿಡಿಯೋಗಳಲ್ಲಿ ಮುಖ್ಯವಾಗಿ ಫೈನಾನ್ಷಿಯಲ್ ಸರ್ವಿಸಸ್ ಕುರಿತಾದಂತಹ ವಿಷಯಗಳನ್ನು ನಾವು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀವಿ.
ಹ್ಮ್
ದಯವಿಟ್ಟು ಎಲ್ಲರೂ ಕೂಡ ವಿಡಿಯೋವನ್ನು ವೀಕ್ಷಿಸಬೇಕು ಅಂತ ಹೇಳಿ ಈ ಮೂಲಕ ನಿಮ್ಮನ್ನ ಸವಿನಯ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೀನಿ.
ಧನ್ಯವಾದಗಳು ಸರ್.